ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೋತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಬ್ಬ ಹೇಗೆ ಮಾಡಿದ್ರಿ ಎಲ್ಲರೂ? ತುಂಬ ಜೋರಾಗಿ ಮಾಡಿದ್ದೀರಾ ಅನಿಸುತ್ತೆ. ನಾವು ಸಹ ತುಂಬ ಚೆನ್ನಾಗಿ ಮಾಡಿದ್ವಿ ಹಬ್ಬನ. ಈ ವಿಡಿಯೋನ ತುಂಬ ಯೂಸ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ. ನಾನು ಅದನ್ನು ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ನೀವಷ್ಟೇ ನೋಡಬೇಡಿ, ಪ್ಲೀಸ್ ಇನ್ನೊಬ್ರಿಗೂ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ. ಏನಿರ್ಬೋದು ಹೇಳಿ? ಓಕೆ, ನಾನೇ ಹೇಳ್ತೀನಿ. ಏನಪ್ಪ ಅಂದರೆ, ಈ ಕಣ್ಣಿನ ರೆಪ್ಪೆ, I lashes ಇರುತ್ತಲ್ವಾ, ತುಂಬಾ ಕಡಿಮೆ ಇರುತ್ತೆ. ಈ ರೆಪ್ಪೆ ಸ್ವಲ್ಪ ಬೆಳೆಯೋದು ಕಡಿಮೆನೇ, ಉದುರೋದು ಜಾಸ್ತಿ. ಸೊ ಒಬ್ಬೊಬ್ರಿಗೆ ಉದ್ದ ಇರೋದೇ ಇಲ್ಲ, ತುಂಬಾ ಕಡಿಮೆ ಇರುತ್ತೆ. ಅಂಥವ್ರು ತುಂಬ ಫೀಲ್ ಆಗ್ತಾ ಇರ್ತಾರೆ, ಚಂದ ಕಾಣೋದಿಲ್ವಲ್ಲ, ಈ I lashes ಯಾಕೆ ತುಂಬ ಕಡಿಮೆ ಇದೆ ಅಂತ ಅವರು ಯೋಚನೆ ಮಾಡ್ತಿರ್ತಾರೆ. ಸೊ ಅದ್ರ ಸಲುವಾಗಿ ನಾನು ಇದನ್ನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಎಲ್ಲೋ ನೋಡಿದ್ದೀನಿ ವಿಡಿಯೋದಲ್ಲಿ, ಈ ಕಣ್ಣೀರಿಂದ ಈ I lashes ಬೆಳೆಯುತ್ತಂತೆ, ಕಣ್ಣಿನ ರೆಪ್ಪೆ ಬೆಳೆಯುತ್ತಂತೆ. ಅದು ಎಷ್ಟು ನಿಜಾನೋ ಸುಳ್ಳೋ ನನಗೆ ಗೊತ್ತಿಲ್ಲ. ನನ್ನ ತಲೆಯಲ್ಲಿ ಬಂದಿದ್ದು ಏನಪ್ಪ ಅಂದರೆ, ನಾವು ಅಳ್ತೀವಲ್ವ, ಆ ಕಣ್ಣೀರು ಉಪ್ಪಾಗಿರುತ್ತೆ. ಆ ಉಪ್ಪಿ ನೀರಿಂದ ಏನಾದರೂ ಕಣ್ಣಿನ ರೆಪ್ಪೆ ಬೆಳೆಯುತ್ತೇನೋ ಅಂತ ನನ್ನ ಮೈಂಡಲ್ಲಿ ಓಡಿದ್ದು. ಬಟ್ ಸತ್ಯ ಎಷ್ಟೋ ಸುಳ್ಳೆಷ್ಟೋ ನನಗೆ ಗೊತ್ತಿಲ್ಲ. ನನಗನ್ಸಿದ್ದನ್ನ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ. ನಾನು ಒಮ್ಮೆ ಟ್ರೈ ಮಾಡ್ತೀನಿ. ಹೆಂಗೆ ಅಂದರೆ, ನೀರಿಗೆ ಉಪ್ಪು ಹಾಕ್ಬಿಟ್ಟು ಕಣ್ಣಿನ ರೆಪ್ಪೆಗೆ ಅಪ್ಲೈ ಮಾಡ್ತೀನಿ. ಅದು ಬೆಳೆಯುತ್ತೋ ಇಲ್ಲ ನಿಮ್ಮ ಹತ್ರ ನಾನು ಆವಾಗ ಶೇರ್ ಮಾಡ್ತೀನಿ. ಆದರೆ ಈ ಸದ್ಯಕ್ಕೆ ಆ ಕಣ್ಣಿನ ರೆಪ್ಪೆ ಬೆಳೆಯೋಕ್ಕೆ ನಾನೊಂದು ಯೂಸ್ಫುಲ್ ಆಗಿರೋದು ಒಂದು ರೆಮಿಡಿನ ತೋರಿಸ್ತೀನಿ. ಅದನ್ನು ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಓಕೆನಾ? ನೋಡಿ, ಇದು ವಿಟಮಿನ್ ಇ ಕ್ಯಾಪ್ಸಲ್ ಎಲ್ಲರ ಮನೆಯಲ್ಲೂ ಇರುತ್ತೆ, ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತಾರೆ. ನಾನು ಸಹ ಯೂಸ್ ಮಾಡ್ತೀನಿ, ಹೇರ್ಸ್ಗಾಗಲಿ ಫೇಸ್ಗಾಗಲಿ. ಸೊ ನಾನಿದು ಟ್ರೈ ಮಾಡಿದ್ದು ಅಂದರೆ ಕಣ್ಣಿನ ರೆಪ್ಪೆಗೆ ಹಚ್ಚಿ ನೋಡುವ ಅಥವಾ ಬೆಳೆಯುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಇದನ್ನು ಅಪ್ಲೈ ಮಾಡಿದ್ದೀನಿ, ರಿಸಲ್ಟು ಚೆನ್ನಾಗಿದೆ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷ ನಿಮಗೆ ತೋರಿಸ್ತೀನಿ. ಓಕೆ, ನೋಡಿ, ವಿಟಮಿನ್ ಇ ಕ್ಯಾಪ್ಸಲ್ನ ನಾನು ಕಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಏನಂತ ಗೊತ್ತಲ್ವಾ, ಮಸ್ಕರದ್ದು ಈ ಥರ ಅಪ್ಲೈ ಮಾಡ್ತಾರಲ್ವಾ ಕ್ಯಾಪ್ ಇದು, ಅದು. ಇದನ್ನು ತುಂಬ ಚೆನ್ನಾಗಿ ನೀಟಾಗಿ ತೊಳೆದ್ಬಿಡಿ. ಎಲ್ಲ ಡ್ರೈ ಆದಮೇಲೆ ಇದನ್ನು ಹಾಗೆ ಇಟ್ಕೊಳ್ಳಿ. ಮಸ್ಕರ ಖಾಲಿ ಆಯ್ತು ಅಂತೇಳಿ ಬಿಸಾಕ್ಬೇಡಿ, ಇದಾದರೂ ಹೆಲ್ಪ್ ಆಗುತ್ತೆ. ಈ ಥರ ಹಚ್ಕೊಂಡ್ರೆ ಕಣ್ಣಿನ ರೆಪ್ಪೆಗೆ ಏನು ಸರಿಯಾಗಿ ಅಪ್ಲೈ ಆಗಲ್ಲ. ಸೊ ಅದಕ್ಕೆ ನಾನು ಈ ಥರ ಯೂಸ್ ಮಾಡ್ತಿದ್ದೀನಿ, ನಿಮಗೂ ಹೇಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಆಯಿಲ್ನ, ವಿಟಮಿನ್ ಇ ಕ್ಯಾಪ್ಸಲ್ ಆಯಿಲ್ನ ಮಸ್ಕರಕ್ಕೆ ಕ್ಯಾಪ್ ಹಚ್ಕೊಂಡು ಈ ರೀತಿ ಅಪ್ಲೈ ಮಾಡಿ. ಅದು ನೈಟ್ ನೀಟಾಗಿ ಅಪ್ಲೈ ಮಾಡಿ, ನೈಟ್ ಹಚ್ಕೊಂಡು ಮಲ್ಕೊಳ್ಳಿ. ನೋಡಿ, ಈ ಥರ ಅಪ್ಲೈ ಮಾಡಿ, ಕಣ್ಣೊಳಗೆ ಕೂಡ ಹೋಗಲ್ಲ. ಸೊ ನೀಟಾಗಿ ಕಣ್ಣಿನ ರೆಪ್ಪೆಗೆ ಈ ವಿಟಮಿನ್ ಇ ಕ್ಯಾಪ್ಸಲ್ ಆಯಿಲ್ ನೀಟಾಗಿ ಅಪ್ಲೈ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ, ನಿಜವಾಗ್ಲೂ ಖಂಡಿತವಾಗ್ಲೂ ಚೆಂದ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೋಡಿ, ಈ ಥರ ಅಪ್ಲೈ ಮಾಡಬೇಕು. ಸೇಮ್ ಮಸ್ಕಾರ ಹೇಗೆ ಅಪ್ಲೈ ಮಾಡ್ತೀರಾ ರೀ, ಆ ರೀತಿ ಅಪ್ಲೈ ಮಾಡಿ. ಅದು ನೈಟ್ ಹಚ್ಕೊಂಡು ಆರಾಮ್ಸೆ ಮಲ್ಕೊಳ್ಳಿ, ಓಕೆನಾ? ಓಕೆ, ನೋಡಿದ್ರಲ್ಲ ಯಾವ ರೀತಿ ಅಪ್ಲೈ ಮಾಡಬೇಕು ಈ ವಿಟಮಿನ್ ಇ ಕ್ಯಾಪ್ಸಲ್ ಕಣ್ಣಿನ ರೆಪ್ಪೆಗೆ ಅಂತ. ನಿಮ್ಗೇನಾದರೂ ಇಷ್ಟ ಆದರೆ ನೀವು ಇದನ್ನು ಅಪ್ಲೈ ಮಾಡಿ, ಖಂಡಿತ ರಿಸಲ್ಟ್ ಬಂದರೆ ಬಂದೇ ಬರುತ್ತೆ. ಯಾಕಂದರೆ ನಾನು ಅಪ್ಲೈ ಮಾಡಿನೇ ನಿಮಗೆ ಶೇರ್ ಮಾಡ್ತಾ ಇರೋದು. ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಅವ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಬಾಯ್ ಬಾಯ್.